ಮಂಗಳೂರಿನಲ್ಲಿ ಎಸ್ಡಿಪಿಐ ರಾಷ್ಟ್ರೀಯ ಕಾರ್ಯದರ್ಶಿ ರಿಯಾಜ್ ಫರಂಗಿಪೇಟೆ ಮಾತನಾಡಿ, ಸುಹಾಸ್ ಹತ್ಯೆ ಪ್ರಕರಣದಲ್ಲಿ ಪೊಲೀಸರು ಕ್ಷಿಪ್ರ ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನು ಬಂಧಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಬೂದಿ ಮುಚ್ಚಿದ ಕೆಂಡದಂತಿದೆ. ವಿಎಚ್ಪಿ ಬಜರಂಗದಳ ಇಲ್ಲಿನ ವಾತಾವರಣ ತಿಳಿಯಾಗಲು ಬಿಡುತ್ತಿಲ್ಲ. ಪೊಲೀಸರ ತನಿಖೆ ದಿಕ್ಕು ತಪ್ಪಿಸುವ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಬಿಜೆಪಿ ಶಾಸಕರು ತಪ್ಪು ಸಂದೇಶಗಳನ್ನು ಕೊಡ್ತಾ ಇದ್ದಾರೆ. ಮತ್ತಷ್ಟು ಕೋಮು ಸ್ಥಿತಿಗೆ ತಳ್ಳುವ ಕಾರ್ಯ ಬಿಜೆಪಿಯಿಂದಾಗುತ್ತಿದೆ ಎಂದರು.
ಸಾಂವಿಧಾನಿಕ ಹುದ್ದೆಯನ್ನು ಹೊಂದಿರತಕ್ಕಂತಹ ಜಿಲ್ಲೆಯ ಬಿಜೆಪಿ ಶಾಸಕರು ವಿವಿಧ ಕಡೆ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಇವತ್ತು ಪೊಲೀಸ್ ಇಲಾಖೆಯನ್ನೇ ಪ್ರಶ್ನಿಸುವಂತಹ ಮತ್ತು ಜನರಿಗೆ ತಪ್ಪು ಸಂದೇಶಗಳನ್ನು ನೀಡುವಂತಹ, ಮುಸ್ಲಿಂ ಸಮುದಾಯದ ಬಗ್ಗೆ ತಪ್ಪು ಕಲ್ಪನೆಗಳನ್ನು ಬಿತ್ತಿ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂತಹ ಕ್ರಿಯೆಯಲ್ಲಿ ಇವತ್ತು ಬಿಜೆಪಿಯ ಶಾಸಕರು ತೊಡಗಿದ್ದಾರೆ. ಜಿಲ್ಲೆಯನ್ನ ಮತ್ತಷ್ಟು ಕೋಮು ಸ್ಥಿತಿಗೆ ತಳ್ಳುವಂತಹ ಪ್ರಕ್ರಿಯೆಗಳು ಜಿಲ್ಲೆಯಲ್ಲಿ ಅವ್ಯಾಹತವಾಗಿ ನಡೀತಾ ಇದೆ. ಈ ಒಂದು ವಿಚಾರಗಳನ್ನ Social Democratic Party of India ಖಂಡಿಸ್ತದೆ.
ಕೋಮು ಉದ್ವಿಗ್ನ ವಾತಾವರಣ ಸೃಷ್ಟಿಸ್ತಾ ಇರುವ ಶರಣ್ ಪಂಪ್ವೆಲ್ನನ್ನ ಪೊಲೀಸರು ಇನ್ನೂ ಯಾಕೆ ನಿಯಂತ್ರಿಸುತ್ತಿಲ್ಲ? ಶರಣ್ ಪಂಪ್ವೆಲ್ ಬಗ್ಗೆ ಪೊಲೀಸ್ ಇಲಾಖೆ ಮೃದು ಧೋರಣೆ ತಳೆಯುತ್ತಿರುವುದೇಕೆ? ಕೋಮುವಾದಿ ಶಾಸಕ ಹರೀಶ್ ಪೂಂಜಾ ಮೇಲೆ ಕ್ರಮ ಏಕಾಗ್ತಾ ಇಲ್ಲ? ಜಿಲ್ಲೆಯ ಸ್ವಾಸ್ಥ್ಯ ಕೆಡಿಸಲು ಪೊಲೀಸ್ ಇಲಾಖೆಯೇ ಅವಕಾಶ ಕೊಟ್ಟಿದೆಯೇ ಎಂದು ರಿಯಾಜ್ ಪ್ರಶ್ನಿಸಿದರು. ಆದಷ್ಟು ಬೇಗ ಶರಣ್ ಪಂಪ್ವೆಲ್ ಬಂಧಿಸಿ ಜೈಲಿಗಟ್ಟಿದ್ರೆ ಪೊಲೀಸರಿಗೆ ಕಾನೂನಾತ್ಮಕ ಕೆಲಸ ಮಾಡಲು ಸುಲಭವಾಗುತ್ತೆ. ಜಿಲ್ಲೆಯಲ್ಲಿ ಇನ್ನೊಂದು ಹೆಣ ಬೀಳುವ ಮೊದಲು ಆಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ಬರಲಿ. ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ ನಾಯಕರ ಬಂಧನ ಮೂಲಕ ಟಾಸ್ಕ್ ಫೋರ್ಸ್ನ ಉದ್ಘಾಟನೆಯಾಗಲಿ.
ನಾನು ಹೇಳುವಂಥದ್ದು, ನಿಮ್ಮ ಟಾಸ್ಕ್ ಫೋರ್ಸ್ ಬರಬೇಕಾಗಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇನ್ನೊಂದು ಹೆಣ ಬಿದ್ದ ನಂತರ ಅಲ್ಲ, ಇನ್ನೊಂದು ಹೆಣ ಬೀಳುವುದಕ್ಕಿಂತ ಮೊದಲು ನಿಮ್ಮ ಟಾಸ್ಕ್ ಫೋರ್ಸ್ ಬರಬೇಕು. ಇನ್ನೊಂದು ಹೆಣವನ್ನ ಬೀಳಿಸಲಿಕ್ಕೆ ಷಡ್ಯಂತ್ರವನ್ನ ಮಾಡ್ತಾ ಇರ್ತಕ್ಕಂತಹ, ಅದಕ್ಕೆ ರೂಪುರೇಷೆಗಳನ್ನ ಹಾಕಿಕೊಳ್ತಾ ಇರ್ತಕ್ಕಂತಹ ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ನ ನಾಯಕರ ಬಂಧನ ಟಾಸ್ಕ್ ಫೋರ್ಸ್ ಮುಖಾಂತರ, ಆ ಅವರ ಬಂಧನದ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಟಾಸ್ಕ್ ಫೋರ್ಸ್ನ ಉದ್ಘಾಟನೆಯಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಗೃಹ ಸಚಿವರಿಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಸ್ಪೀಕರ್ ಖಾದರ್ ಈ ಪ್ರಕರಣದಲ್ಲಿ ಯಾವುದೇ ಹಸ್ತಕ್ಷೇಪ ಮಾಡಲ್ಲ ಅಂದಿದ್ದಾರೆ. ಸಭಾಧ್ಯಕ್ಷರ ಹೇಳಿಕೆಯನ್ನ ನಾವು ಗೌರವಿಸುತ್ತೇವೆ ಎಂದು ರಿಯಾಜ್ ಫರಂಗಿಪೇಟೆ ತಿಳಿಸಿದರು.